Hello hi dears, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ನಾನು ನಿಮ್ಮ ಪ್ರೀತಿಯ ಮನೆ ಮಗಳು Nirmala and welcome back to my YouTube channel Nimmu Vlogs. ಇವತ್ತಿನ ಎರಡು ಕನಸು ಎಪಿಸೋಡ್ ಫಾರ್ಟಿ ಸೆವೆನ್. ಈ ಎಪಿಸೋಡಲ್ಲಿ ನಮ್ಮ ಲಾವಣ್ಯ ಕುತಂತ್ರದಿಂದ ನಿತ್ಯನ ಏನೋ ಮಾಡೋದಕ್ಕೆ ಹೋಗ್ತಾಳೆ, ಆದರೆ ಅದು ಫಲಿಸ್ದಿರ ಅವಳಿಗೆ ಒಳ್ಳೆಯದೇ ಆಗ್ತಿದೆ ಅಂತ ಅನಿಸ್ತಿದೆ. ಏನು ಮಾಡೋದಕ್ಕೆ ಹೋದ್ಲು? ಆ್ಯಂಡ್ ನಮ್ಮ ನಿತ್ಯ ಈ ಎಪಿಸೋಡಲ್ಲಿ ಕುಡಿದು ಬಿಟ್ಟಿದ್ದಾಳೆ. ಕುಡಿದ್ಬಿಟ್ಟು ಏನು ಮಾಡ್ತಾಳೆ, ಏನಾಗ್ತಿದೆ ಅಂತ ಹೇಳಿ ಈ ಎಪಿಸೋಡಲ್ಲಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ, ಹೋಗಿ ನೋಡ್ಕೊಂಡು ಬನ್ನಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ ನೋಡಿ.
ನಿನ್ನ ಕ್ಯಾರೆಕ್ಟರ್ಗೆ ಸೈಲೆನ್ಸ್ ಸೂಟ್ ಆಗಲ್ಲ. ನಿತ್ಯ ಬದಲಾವಣೆ ಶರತ್ಗೆ ತುಂಬ ಕೋಪ ತರಿಸಿತು. ಸ್ಟಾಪ್ there ನಿತ್ಯ ಅಂದು ಹತ್ತಿರ ಬರ್ತಾನೆ. ನಾನು ನೋಡ್ತಾನೇ ಇದ್ದೀನಿ, ಮೊದಲು ಇದ್ದ ಹಾಗೆ ಇಲ್ಲ ನೀನು. ನಾನು ಹೇಳಿದ್ದು ಸೈಲೆಂಟ್ ಆಗಿರು ಅಂತ, ಸಹಿಸ್ಕೊಂಡಿರು ಅಂತ ಅಲ್ಲ. ಯಾಕೆ ನೀನು ಏನು ರಿಯಾಕ್ಟ್ ಮಾಡ್ತಾ ಇಲ್ಲ? ಇವಾಗ ಇಲ್ಲಿ ಆಗಿದ್ದ ತಪ್ಪೇ ಅಲ್ವಾ? ನಿನ್ನಿಂದ ಯಾವ ತಪ್ಪು ಆಗಿಲ್ಲ ಅಂದರೆ ಯಾಕೆ ಸುಮ್ಮನೆ ಆದೆ? ಎಲ್ಲಿ ತಪ್ಪು ಅಂತ ಗೊತ್ತಾದರೆ ಸಾಕು, ಅಲ್ಲಿ ವಾದ ಮಾಡ್ತಾ ಅಲ್ಲಿ ಸರಿ ಆಗೋ ತನಕ ಜಗಳ ಮಾಡ್ತಾ ಇದ್ದೋಳು ಆ ನಿತ್ಯ ಬೇಕು ನನಗೆ. ನೋಡು ನಿತ್ಯ, ನಿನ್ನ ಕ್ಯಾರೆಕ್ಟರ್ಗೆ ಸೈಲೆನ್ಸ್ ಸೂಟೇಬಲ್ ಆಗಲ್ಲ ಅಂದ. ನಿತ್ಯ ಏನೂ ರಿಯಾಕ್ಟ್ ಮಾಡದೆ ಹಾಗೆ ನಿಂತಿದ್ಲು. Sharath, Nithya come on speak out, ನಾನು ನಿನ್ನ ಜೊತೆ ಮಾತಾಡ್ತಾ ಇರೋದು. ನಿತ್ಯ ಅವನನ್ನೇ ನೋಡಿ ನಗ್ತಾ, ಕೋಪ ಯಾಕೆ ಬರಲ್ಲ ಸರ್, ತುಂಬ ಬರುತ್ತೆ, ಆದರೆ. ಶರತ್, ಹಾಂ ನಾನು ಅದನ್ನೇ ಕೇಳ್ತಾ ಇರೋದು, ಯಾಕೆ ಕೋಪ ತೋರಿಸ್ತಾ ಇಲ್ಲ ನೀನು ಅಂತ. ನಿತ್ಯ ಅವನ ಹಿಂದೆ ಬೆರಳು ತೋರಿಸಿ ಅವರಿಗೋಸ್ಕರ ಅಂದ್ಲು. ಶರತ್ ಹಿಂದೆ ತಿರುಗಿ ನೋಡ್ದ, ಅವನ ಫ್ಯಾಮಿಲಿ ನಿಂತಿದ್ರು. ನಿತ್ಯ, ಹೌದು ಸರ್, ಎಲ್ಲಿಂದನೋ ಬಂದವಳನ್ನ ಮನೆ ಮಗಳಿಗಿಂತ ಹೆಚ್ಚಾಗಿ ಪ್ರೀತಿ ಮಾಡ್ತಾರೆ, ಅಂಥವ್ರ ಮುಂದೆ ನಾನು ಹೇಗೆ ಜಗಳ ಆಡಲಿ ಸರ್? ಅದು ಅಲ್ದಿರ ತುಂಬಿರೋ ಫ್ಯಾಮಿಲಿ, ಈ ಫ್ಯಾಮಿಲಿ ಹೀಗೂ ಇರುತ್ತೆ ಅಂತ ತೋರಿಸ್ಕೊಟ್ಟಿರೋ ನೀವು, ನಿಮಗೂ ಬೇಜಾರು ಮಾಡೋದಕ್ಕೆ ನಂಗೆ ಇಷ್ಟ ಇಲ್ಲ ಸರ್. ಅವಳು ನಿಮ್ಮನ್ನು ಮದುವೆ ಆಗೋಳು, ನಿಮ್ಮ ಮುಂದೆ ಅವಳಿಗೆ ಅವಮಾನ ಮಾಡಿದ್ರೆ ಚೆನ್ನಾಗಿರುತ್ತಾ ಹೇಳಿ? ನಿಮಗೆ ಅದು ಇಷ್ಟನೂ ಆಗಲ್ಲ, ಅದಕ್ಕೆ ನಾನು ಸುಮ್ಮನೆ ಇದ್ದೀನಿ. ಪ್ಲೀಸ್ ನನ್ನ ಫೋರ್ಸ್ ಮಾಡಬೇಡಿ, ಬಾ ಸೃಷ್ಟಿ ಅಂಥೇಳಿ ಹೋದ್ಲು. ಚಂದ್ರಶೇಖರ್, ನಿತ್ಯ, ನಾನು ಈವೆಂಟ್ನ ಹ್ಯಾಪಿಯಾಗಿ ಸೆಲೆಬ್ರೇಟ್ ಮಾಡಬೇಕು ಅಂದ್ಕೊಂಡಿದ್ದೀನಿ, ಆ ಖುಷಿನ ನಿನ್ನ ಜೊತೆನೇ ತೊಗೊಂಡು ಹೋಗಬೇಕು ಅಂದ್ಕೊಂಡಿದ್ಯಾ? ಈಗ ತಾನೇ ಇದು ನಿನ್ನ ಫ್ಯಾಮಿಲಿ ಅಂದೆ, ನನ್ನ ಮೇಲೆ ಸ್ವಲ್ಪ ಆದರೂ ಗೌರವ ಇದ್ದರೆ ಒಳಗಡೆ ನಡಿ, ಇಲ್ಲ ಅಂದರೆ ನಿಂಗೆ ಹೇಗೆ ಇಷ್ಟನೋ ಹಾಗೆ ಮಾಡ್ಕೊಮ್ಮ ಅಂದರು. ನಿತ್ಯ ಶ್ರುತಿ ಮುಖ ನೋಡಿ ಏನೂ ಮಾತಾಡದೆ ಒಳಗಡೆ ಹೋಗ್ತಾಳೆ.
ಲಾವಣ್ಯ ಮನಸ್ಸಲ್ಲಿ, ಓ ಈಗ ಅವನ್ನ ಕೋಪದಲ್ಲಿ ಹಾಗೆ ಬಿಟ್ಬಿಟ್ರೆ ಕೈ ಜಾರಿ ಹೋಗ್ತಾನೆ, ನನ್ನ ಹತ್ರ ಇರೋ ಅಸ್ತ್ರನ ಬಿಟ್ಕೊಡ್ಬಾರ್ದು ಅಂತ ಅಂದ್ಕೊಂಡು ನಿತ್ಯ ಹತ್ರ ಬಂದು, ಸಾರಿ ನಿತ್ಯ, ನನಗೆ ನನ್ನ ಶರತ್ ಮೇಲೆ ತುಂಬ ಪ್ರೀತಿ, ಅವ್ರ ಪ್ರೀತಿ ನನಗೆ ಮಾತ್ರ ಸಿಗಬೇಕು ಅನ್ನೋ ಸ್ವಾರ್ಥದಲ್ಲಿ ನಿನಗೆ ಬೇಜಾರು ಮಾಡಿಬಿಟ್ಟೆ, ಕ್ಷಮಿಸ್ಬಿಡು ಅಂತ ಡವ್ ಮಾಡಿದ್ಲು. Sharath, it's okay, leave it, ಇದನ್ನಿಲ್ಲೇ ಮರೆತು ಬಿಡಿ ಅಂತ ಹೇಳಿ ಎಲ್ರೂ ಕರ್ಕೊಂಡು ಹೋಟೆಲ್ಗೆ ಹೊರಟ. ಫಂಕ್ಷನ್ ಎಲ್ಲ ಸ್ಟಾರ್ಟ್ ಆಗುತ್ತೆ. ನಾಯಿ ಬಾಲಿಗೆ ಡಬ್ಬ ಅಲ್ಲ, ಬೇರೆ ಏನು ಕಟ್ಟಿದ್ರೂ ಅದು ಸರಿ ಹೋಗಲ್ಲ ಅನ್ನೋ ಹಾಗೆ ಲಾವಣ್ಯ ಬುದ್ಧಿ ಕೂಡ. ಲತಾ ಹೇಳ್ತಾಳೆ, ನಿತ್ಯ ನೋಡು, ಸರ್ವ್ ಮಾಡೋರು ಸ್ವಲ್ಪ ಕಡಿಮೆ ಜನ ಇದ್ದಾರೆ, ನೀನು ಸ್ವಲ್ಪ ಹೆಲ್ಪ್ ಮಾಡು, ಬಂದವರನ್ನ ವಿಚಾರಿಸ್ಕೊತೀಯಾ ಅಂದ್ಲು. ನಿತ್ಯ ಸರಿ ಆಂಟಿ ಅಂತ ಹೋದ್ಲು. ಸರ್ವಿಂಗ್ ಪ್ಲೇಟ್ ಇಟ್ಕೊಂಡು ಎಲ್ರಿಗೂ ಸರ್ವ್ ಮಾಡ್ತಾ ಇದ್ಲು. ಅದನ್ನು ಶರತ್ ನೋಡ್ತಾನೆ. ಅವಳ ಹತ್ರ ಬಂದು, ಏನು ಮಾಡ್ತಾ ಇದೀಯ ನಿತ್ಯ, ಇಲ್ಲಿ ಇಲ್ಲೂ ಕೂಡ ಕೆಲಸ ಮಾಡ್ತಾ ಇದೀಯಾ? ಅಲ್ಲ, ಯಾರು ಹೇಳಿದ್ರು ನಿನಗೆ? ಅಲ್ಲ ನಿತ್ಯ, ಸುಮ್ಮನೆ ಇರಲ್ವಾ ನೀನು ಅಂತ ಕೇಳ್ದ. ನಿತ್ಯ, ಅಯ್ಯೋ ಅದ್ರಲ್ಲಿ ತಪ್ಪೇನಿದೆ, ಸುಮ್ಮನೆ ಹೋಗಿ ಸರ್ ಅಂತ ಹೇಳಿ ಹೋದ್ಲು. ಶರತ್ ಅವಳನ್ನ ನೋಡಿ ಇವಳು ಚೇಂಜ್ ಆಗಲ್ಲ ಅಂದ್ಕೊಂಡು ಆ ಕಡೆ ನೋಡಿ, ಹೆಲೋ ಸರ್, ಪ್ಲೀಸ್ welcome ಅಂತ ಹೋಗ್ತಾನೆ. ಸ್ವಲ್ಪ ಹೊತ್ತಾದಮೇಲೆ ಲಾವಣ್ಯ ನಿತ್ಯನ ನೋಡಿ ಇವಳಿಗೇನಾದರೂ ಮಾಡಬೇಕಲ್ಲ ಅಂದ್ಕೊಂಡು ಯೋಚನೆ ಮಾಡಿ ಹತ್ರ ಬರ್ತಾಳೆ. ನಿತ್ಯ ಒಂದು ಹೆಲ್ಪ್ ಮಾಡ್ತೀಯಾ ಪ್ಲೀಸ್ ಅಂದ್ಲು. ನಿತ್ಯ ಅವಳನ್ನ ನೋಡಿ, ಹೆಲ್ಪಾ? ಅದು ನಿನಗೆ ಏನು ಅಂದ್ಲು. ಲಾವಣ್ಯ, ಏನಿಲ್ಲ, room number one zero one ಸಿಕ್ಸ್ಗೆ drinks ಕೊಟ್ಟು ಬರ್ತೀಯಾ?
ನಿತ್ಯ, ಏನು ಡ್ರಿಂಕ್ಸು? ಅದು ನಾನು, ಸಾರಿ ಆಗಲ್ಲ ಅಂದ್ಲು. ಲಾವಣ್ಯ, ಅಯ್ಯೋ ನಿತ್ಯ, ಡ್ರಿಂಕ್ಸ್ ಅಂದರೆ ನೀನು ಅಂದ್ಕೊಂಡೆ ಡ್ರಿಂಕ್ಸ್ ಅಲ್ಲ, ಕೂಲ್ ಡ್ರಿಂಕ್ಸ್ ನಾನು ಹೇಳಿದ್ದು. ಅಲ್ಲಿ ನಮ್ಮ ಡ್ಯಾಡಿ ಫ್ರೆಂಡ್ಸ್ ಇದ್ದಾರೆ ಅಷ್ಟೇ, ಅವರು ಅಂಥವ್ರಲ್ಲ, ನಾನೇ ಹೋಗ್ತಾ ಇದ್ದೆ, ಸ್ವಲ್ಪ ಕೆಲಸ ಇತ್ತು, ಪ್ಲೀಸ್ ಹೋಗ್ಬಾ. ಹ್ಞೂ ನಿತ್ಯ, ಸರಿ ಬಿಡು ಹೋಗ್ತೀನಿ ಅಂತ ಹೋಗ್ತಾಳೆ. ಶ್ರುತಿ ಕೂಡ ಅವಳ ಹಿಂದೆನೇ ಹೋಗ್ತಿದ್ಲು. ಲಾವಣ್ಯ ಇವಳ ಜೊತೆ ಈ ಬಾಲ ಯಾಕೆ ಅಂದ್ಕೊಂಡು, ಶ್ರುತಿ ನಿನ್ನನ್ನು ರಾಧಕ್ಕ ಕೇಳ್ತಾ ಇದ್ರು, ಅದೇನು ನೋಡು, ಏನು ಪ್ಲ್ಯಾನ್ ಅಲ್ವಾ ಈ ಲಾವಣ್ಯದು ಅಂತ ಹೇಳಿದ್ಲು. ಶ್ರುತಿ ಕೂಡ ಅವಳು ಹೇಳ್ದಾಗೆ ರಾಧಾ ಹತ್ರ ಹೋಗ್ತಾಳೆ. ಲಾವಣ್ಯ, ಹೋಗು ನಿತ್ಯ, ನೀನು ಹೋಗು, ಅಲ್ಲಿ ನಿನಗೋಸ್ಕರ ನಿನ್ನ ಬಾಯ್ ಫ್ರೆಂಡ್ಸ್ ಕಾಯ್ತಾ ಇರ್ತಾರೆ, ಯಾಕೆಂದರೆ ಅಲ್ಲಿರೋರೆಲ್ಲ ಬ್ಯಾಚುಲರ್ಸ್, ಎಂಜಾಯ್ ಅಂತ ನಗ್ತಾ ನಿಂತಿದ್ಲು. ಛೀ. ನಿತ್ಯ ಲಾವಣ್ಯ ಹೇಳ್ದ ಹಾಗೆ ಕೂಲ್ ಡ್ರಿಂಕ್ಸ್ ಅಂದ್ಕೊಂಡು ಆ ಬಾಕ್ಸ್ನ ತೊಗೊಂಡು ಹೋದ್ಲು. ಒನ್ ಜೀರೋ ಒನ್ ಸಿಕ್ಸ್ಗೆ ಬಂದು ಡೋರ್ ಬೆಲ್ ಮಾಡಿದ್ಲು. ಯಾರೋ ಒಬ್ಬ ಡೋರ್ ಓಪನ್ ಮಾಡಿ ನೋಡ್ದ. ನಿತ್ಯನ ನೋಡಿ, ವಾವ್ ಬ್ಯೂಟಿಫುಲ್, ಹೇ ಗಾಯ್ಸ್ ನೋಡ್ರೋ ಎಂಥ ಬ್ಯೂಟಿ ನಮಗೆ ಡ್ರಿಂಕ್ಸ್ ಸರ್ವ್ ಮಾಡೋಕೆ ಬಂದಿದೆ
ನಿತ್ಯಗೆ ಇರ್ಸಿ ಮುರ್ಸಾಗುತ್ತೆ. ಏನು ಮಾತಾಡದೆ ತಂದ ಬಾಕ್ಸ್ನ ಒಳಗೆ ಹೋಗಿ ಟೇಬಲ್ ಮೇಲಿಟ್ಟು ವಾಪಸ್ ಹೋಗ್ತಿದ್ಲು. ಡೋರ್ ಓಪನ್ ಮಾಡಿದವನು ಅವಳಿಗೆ ಅಡ್ಡ ಹಾಕ್ತಾನೆ. ನಿತ್ಯ ಮುಖಾನ ಸಿಂಡ್ರಿಸ್ಕೊಂಡು ಛೀ ಅಂತ ಅಲ್ಲಿಂದ ಹೋಗೋಕೆ ಮುಂದಾದ್ಲು. ಅಲ್ಲಿದ್ದವರೆಲ್ಲ ನಿತ್ಯ ನೋಡಿ ಅವಳನ್ನ ಸುತ್ತುವರೆದ್ರು. ಯಾಕೆ ಬೇಬಿ ಸರ್ವ್ ಮಾಡಿ ಯೋಗಕ್ಷೇಮ ವಿಚಾರಿಸ್ಕೊಂಡು ಹೋಗುವಂತೆ ಇರು. ನಿತ್ಯ ಕೋಪದಲ್ಲಿ ನೋಡಿ, ಬಂದ್ವಾ ತಿಂದ್ವಾ ಕುಡಿದ್ವಾ ಅಂತ ಹೋಗ್ತಾ ಇದ್ರೆ ಸರಿ, ಎಕ್ಸ್ಟ್ರಾ ಬಾಲ ಬಿಚ್ಚಬೇಡಿ ಅಂತ ಹೇಳಿದ್ಲು. ಅವರೆಲ್ಲ ಅವಳನ್ನ ನೋಡಿ ನಗ್ತಾ, ಲೋ ಮಚ್ಚ, ಈ ಹಕ್ಕಿ ತುಂಬ ಗಾಂಚಲಿ ಅನ್ಸುತ್ತೆ ಕಣ್ರೋ ಅಂದರು. ನಿತ್ಯ, ಏಯ್ ಸಾಕು ನಿಲ್ಸೋ, ನಿಮ್ಮ ಪಾಡಿಗೆ ನೀವಿದ್ದರೆ ಸರಿ, ಇಲ್ಲ ಅಂದರೆ ನಾನು ಶರತ್ ಸರ್ಗೆ ಹೇಳಬೇಕಾಗತ್ತೆ. ಅವರಲ್ಲೊಬ್ಬ, ಸರಿ ನೀನು ನಮ್ಮ ಜೊತೆ ಕಂಪ್ನಿ ಕೊಡು ಬಾ ಅಂತ ಕೈ ಹಿಡ್ಕೊಂಡ. ನಿತ್ಯ ಕೋಪದಿಂದ ಕೈ ಬಿಡಿಸ್ಕೊಂಡು ಅವನ ಕಪಾಳಕ್ಕೆ ಹೊಡೆದ್ಬಿಟ್ಲು. ಅವನ ಕೋಪದಲ್ಲಿ, ಎಷ್ಟು ಧೈರ್ಯ ನಿನಗೆ, ನನ್ನ ಮೇಲೆ ಕೈ ಮಾಡಿದೆ ಅಲ್ವಾ, ಏಯ್ ಹಿಡ್ಕೊಳ್ರೋ ಇವಳನ್ನ. ಅವರೆಲ್ಲ ಸೇರಿ ನಿತ್ಯನ ಹಿಡ್ಕೊಂಡ್ರು. ಈ ಕಡೆ ಶರತ್, ನಿತ್ಯ ಎಲ್ಲೂ ಕಾಣ್ತಾ ಇಲ್ವಲ್ಲ, ಎಲ್ಲೋದ್ಲು ಈ ರಾಕ್ಷಸಿ ಅಂತ ಸುತ್ತ ನೋಡ್ಕೋತಾ ಹೋಗ್ತಾ ಇದ್ದ. ಶ್ರುತಿ ಅಲ್ಲೇ ಇದ್ದಿದ್ದು ನೋಡಿ, ಶ್ರುತಿ ನಿತ್ಯ ಎಲ್ಲಿ ಹೋದ್ಲು ಅಂದ. ಶ್ರುತಿ ಹೇಳಿದ್ಲು, ಅದೇ ಸರ್, ಲಾವಣ್ಯ ಅವ್ರ ತಂದೆ ಅವ್ರ ಫ್ರೆಂಡ್ಸ್ಗೆ ಕೂಲ್ ಡ್ರಿಂಕ್ಸ್ ಕೊಟ್ಪಾ ಅಂತ ಹೇಳಿದ್ಲು, ಅವಳು ಅದನ್ನು ತಗೊಂಡು ಹೋದ್ಲು ಅಂತ ಹೇಳಿದ್ಲು. ಹೌದಾ, ಯಾವ ಕಡೆ ಅಂತ ಕೇಳ್ದ ಶರತ್. ಅದಕ್ಕೆ ಶ್ರುತಿ ಹೇಳಿದ್ಲು, ರೂಮ್ ನಂಬರ್ ರೂಮ್ ನಂಬರ್ ಹ್ಞೂ ರೂಮ್ ನಂಬರ್ ಥೌಸಂಡ್ ಸಿಕ್ಸ್ಟೀನ್ಗೆ ಹೋದ್ಲು ಅಂತ. ಶರತ್ ಮನಸ್ಸಲ್ಲಿ, what, one nought one six ಹಾ, ಅಲ್ಲಿರೋದೆಲ್ಲ ಬರೀ ಬ್ಯಾಚುಲರ್ಸ್, ಇದು ಲಾವಣ್ಯಕ್ಕೆ ಗೊತ್ತಿಲ್ವಾ, ನಿತ್ಯನ ಯಾಕೆ ಅಲ್ಲಿ ಕಳಿಸಿದಾಳೆ, ಛೇ. ಆದರೂ ಮನ್ಸು ತಡೆಯಲ್ಲ, ಅಲ್ಲಿಗೇನೆ ಓಡ್ತಾನೆ. ಅಲ್ಲಿ ಅವರೆಲ್ಲ ಸೇರಿಕೊಂಡು ನಿತ್ಯಾಗೆ ಡ್ರಿಂಕ್ಸ್ನ ಬಲವಂತವಾಗಿ ಕುಡ್ಸೋದಕ್ಕೆ ಹೋಗ್ತಿದ್ರು. ನಿತ್ಯ, ಏಯ್ ಬಿಟ್ರೋ ನನ್ನ, ಇದೆಲ್ಲ ಸರಿ ಇರಲ್ಲ, ಶರತ್ ಸರ್ಗೆ ಗೊತ್ತಾದರೆ ನಿಮ್ಮನ್ನ ಮಾತ್ರ ಸುಮ್ಮನೆ ಬಿಡಲ್ಲ, ಬಿಟ್ರೋ ಅಂತ ಅಳ್ತಾ ಇದ್ಲು. ಕಪಾಳಕ್ಕೆ ಹೊಡೆಸ್ಕೊಂಡವನು, ಅವನು ಬರೋ ಹೊತ್ತಿಗೆ ನಿನ್ನ ಕತೆನ ಮುಗಿಸ್ತೀನಿ ಅಂತ, ಏಯ್ ಇಟ್ಕೊಳ್ರು ಗಟ್ಟಿಯಾಗಿ. ನಿತ್ಯ, ಬೇಡ ದಯವಿಟ್ಟು ಬಿಟ್ಬಿಡಿ ಅಂತ ಇದ್ರು. ಡ್ರಿಂಕ್ಸ್ ಕುಡಿಸ್ಬಿಟ್ರು. ಶರತ್ ಅಲ್ಲಿಗೆ ಓಡ್ ಬಂದ. ಅವರೆಲ್ಲ ನಿತ್ಯಗೆ ಹಿಂಸೆ ಮಾಡ್ತಾ ಇರೋದನ್ನು ನೋಡಿ ಶರತ್ ಗೆಸ್ಟ್ ಅಂತಾನು ನೋಡಲ್ಲ, ಕಣ್ಣು ಕೆಂಪಾಗಿ ಕೈನ ಮುಷ್ಟಿ ಕಟ್ಟಿ ಡ್ರಿಂಕ್ಸ್ ಕುಡಿಸ್ತಾ ಇದ್ದ ಅವನ ತಲೆಗೆ ಅದೇ ಬಾಟಲ್ ತಗೊಂಡು ಒಂದು ಬಿಟ್ಟ. ಅವನಲ್ಲೇ ಔಟ್. ಮಿಕ್ಕವರೆಲ್ಲ ಅಲ್ಲಿಂದ ಜೂಟ್. ಮತ್ತೆ ನಿತ್ಯನ ನೋಡ್ತಾನೆ. ಅವರೆಲ್ಲ ಸೇರಿ ಕುಡಿಸಿದ್ರಿಂದ ನಿತ್ಯ ತೂರಾಡ್ಕೊಂಡು ಬೀಳ್ತಾ ಇರ್ತಾಳೆ. ಶರತ್ ಅವಳನ್ನ ಹಿಡ್ಕೊಂಡ. ನಿತ್ಯ ನಿತ್ಯ.
ಈಡಿಯಟ್ಸ್, ಎಂಥ ಕೆಲಸ ಮಾಡಿಬಿಟ್ರು. ಮತ್ತೆ ಎತ್ಕೊಂಡು ಅಲ್ಲೇ ಬೆಡ್ ಮೇಲೆ ಮಲಗಿಸಿ, ಇವಾಗ ಏನು ಮಾಡಲಿ, ಒಬ್ಬಳನ್ನೇ ಬಿಟ್ಟು ಹೋಗೋಕ್ಕೂ ಆಗಲ್ಲ ಅಂತ ಏನೋ ನೆನಪಿಸ್ಕೊಂಡು ಹೊರಗೆ ಹೋದ. ಮತ್ತೆ ಬಟರ್ ಮಿಲ್ಕ್ನ ಹಿಡ್ಕೊಂಡು ರೂಮಿಗೆ ಬಂದ. ಆದರೆ ಅಲ್ಲಿ ನಿತ್ಯ ಇರಲಿಲ್ಲ. ನಿತ್ಯ ಎಲ್ಲೋದ್ಲು? ಬನ್ನಿ ನೋಡೋಣ. ಶರತ್ಗೆ ಶಾಕ್, ಎಲ್ಲೋದ್ಲು? ಇವಳೇನಾದರೂ ಪಾರ್ಟಿ ನಡೆಯೋ ಕಡೆ ಹೋಗ್ಬಿಟ್ರೆ, ಓ ಗಾಡ್ ನೋ ಅಂತ ಹೇಳ್ಬಿಟ್ಟು ಹುಡುಕೊಂಡು ಹೋಗ್ತಾನೆ. ಸುತ್ತ ನೋಡ್ತಾ ಹೋಗ್ತಿದ್ದ. ಈಗ ಹೋಗಿ ಬರೋಷ್ಟರಲ್ಲಿ ಎಲ್ಲೋದ್ಲು ಅಂತ ನೋಡ್ತಾ ಇದ್ದ. ಆದರೆ ನಿತ್ಯ ಅಲ್ಲೇ ನಿಂತಿದ್ಲು, ತುಂಬ ತೋರಾಡ್ತಾ ಇದ್ಲು. ಶರತ್ ಸದ್ಯ ಇಲ್ಲೇ ಇದ್ದಾಳೆ ಅಂತ ಹತ್ರ ಬರ್ತಾನೆ. ನಿತ್ಯ, ಇಲ್ಲಿಗೆ ಯಾಕೆ ಬಂದೆ, ಬಾ ಪಾರ್ಟಿ ಹಾಲ್ಗೆ ಇಂದ ಸೈಡಿಗೆ ಎಳ್ಕೊಂಡು ಬಂದ. ನಿತ್ಯ, ನೋಡು ತಗೋ ಕುಡಿ ಇದನ್ನು, ಸ್ವಲ್ಪ ಸರಿ ಹೋಗುತ್ತೆ. ನಿತ್ಯ, ಬೇಡ ಅಂತ ಕೈಯಿಂದ ತಳ್ಳಿದ್ಲು. ಶರತ್, ನಿತ್ಯ ಏನು ಮಾಡ್ತಾ ಇದೀಯಾ? ನಿನ್ನ ಈ ಸ್ಥಿತಿಲಿ ಯಾರಾದರೂ ನೋಡಿದರೆ ಮುಗೀತು ನನ್ನ ಕತೆ, ಸುಮ್ಮನೆ ಹಠ ಮಾಡಬೇಡ, ತಗೋ ಕುಡಿ ಬೇಗ ಅಂತ ಕುಡ್ಸೋಕೆ ಹೋಗ್ತಾನೆ. ನಿತ್ಯ ಅದನ್ನು ಕಿತ್ತು ಬಿಸಾಡ್ತಾಳೆ. ಶರತ್, ನಿತ್ಯ ಏನಾಗಿದೆ ನಿನಗೆ, ಕುಡಿ ಅಂತ ಕೊಟ್ಟರೆ ಬಿಸಾಡ್ತಾ ಇದೆಯಲ್ಲ? ನಿತ್ಯ ತೋರಾಡ್ತಾನೆ. ಹೌದು ಬಿಸಾಡ್ತೀನಿ, ಏನೀಗ, ಹಾಂ ಏನೀಗ ಅಂತಾಳೆ. ಆ ಕಡೆ ಪಾರ್ಟಿಯಲ್ಲಿ ಶರತ್ ಮತ್ತು ನಿತ್ಯ ಕಾಣದೇ ಇರೋದು ನೋಡಿ ಚಂದ್ರಶೇಖರ್ ಫೋನ್ ಮಾಡಿದ್ರು. ಶರತ್, ಅಯ್ಯಯ್ಯೋ ಅಪ್ಪ ಬೇರೆ ಕಾಲ್ ಮಾಡ್ತಾ ಇದ್ದಾರಲ್ಲಪ್ಪ ಅಂದ್ಕೊಂಡು, ಹಲೋ ಅಪ್ಪ. ಚಂದ್ರಶೇಖರ್, ಶರತ್ ಎಲ್ಲೋ ಇದೆಯಾ? ಶರತ್, ಸ್ವಲ್ಪ ಕೆಲಸದ ಮೇಲೆ ಹೊರಗಡೆ ಬಂದಿದ್ದೀನಿ, ಇಲ್ಲಿ ತುಂಬ ಟ್ರಾಫಿಕ್ ಜಾಮ್ ಆಗಿದೆ, ನನ್ನ ಬಗ್ಗೆ ತಲೆ ಕೆಡಿಸ್ಕೋಬೇಡಿ, ನೀವಲ್ಲಿ ಎಲ್ಲ ನೋಡ್ಕೊಳ್ಳಿ ಅಂತ ಅವ್ರ ಅವಸರದಲ್ಲಿ ಹೇಳಿ ಕಾಲ್ ಕಟ್ ಮಾಡ್ದ. ಒಳ್ಳೆ ಕತೆ ಆಯ್ತಪ್ಪ. ಪಾಪ ಆ ದುಷ್ಟರಿಂದ ಹೇಗೋ ಕಾಪಾಡ್ದ ನಮ್ಮ ನಿತ್ಯನ ಶರತ್ತು. ಆದರೆ ಕುಡ್ದಿರೋದ್ರಿಂದ ಒಳ್ಳೆ ಪೀಕ್ಲಾಟಕ್ಕೆ ಸಿಕ್ಕಾಕೊಂಡಿದ್ದಾನೆ ಶರತ್ತು. ಮುಂದೆ ಏನಾಗುತ್ತೆ ಅಂತ ನೆಕ್ಸ್ಟ್ ಎಪಿಸೋಡ್ ತುಂಬ ಚೆನ್ನಾಗಿರುತ್ತೆ, ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಸೊ ನೆಕ್ಸ್ಟ್ ಎಪಿಸೋಡ್ನ ಆದಷ್ಟು ಬೇಗ ಹಾಕ್ತೀನಿ. ಅಲ್ಲಿ ತನಕ ಕೇಳ್ತಾ ಇರಿ ನಿಮ್ಮ ವ್ಲಾಗ್ಸ್. ಬಾಯ್. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ.